ಅಣ್ಣ ಅಣ್ಣ.
ಏನು ಪುಟ್ಟಕ್ಕ?
ಅಣ್ಣ, ನಾನು ಅಕ್ಕನಿಗೆ ಫೋನ್ ಮಾಡಿದ್ದೆ. ಅದು ಅಕ್ಕನ ಜೊತೆ ಮಾತಾಡಿನಲ್ಲ, ಯಾಕೋ ಮನಸ್ಸಿಗೆ ಬ್ಯಾಳ ಬೇಸರ ಆಗತ್ತದಣ್ಣ. ಅಕ್ಕ ನಾ ಒಬ್ಬಕಿನ ಅಲ್ಲಿ ಬಿಟ್ಟು ಬಂದಿರೋದು ನನಗೆ ಇಲ್ಲಿ ಇರಕ್ಕ ಮನಸ್ಸಾಗ್ವತ್ತು. ಅದಕ್ಕೆ ಅಕ್ಕನೂ ಇಲ್ಲಿ ಕರ್ಕೊಂಬಾ, ಇಲ್ಲ ಅಂದ್ರೆ ನೀನೇ ಹೋಗಿ ಅಲ್ಲಿ ಅಕ್ಕನ ಜೊತೆ ಇರು.
ಪುಟ್ಟಕ್ಕ, ನೀನೇನು ಚಿಂತೆ ಮಾಡಬೇಡ, ಅಲ್ಲಿ ಅಕ್ಕ ಆರಾಮಿರ್ತಾಳ, ನೀನು ಇಲ್ಲಿ ಆರಾಮಿರು. ಅಲ್ಲಿದೆಲ್ಲ ಬಿಡು ಇನ್ನು ಚಿಂತೆ. ಇಲ್ಲಿ ನಿಂದು ನಿನ್ನ ಮನೆ ಅಂತ ನೋಡು ನೋಡು. ನಾನು ಹಾಂ ನಿನ್ನ ತಮ್ಮ ಆದ್ರೂ ನನಗೆ ಎಂಥ ರೂಮ್ ಕೊಟ್ಟಾರ, ಎಷ್ಟು ದೊಡ್ಡದೈತಿ, ಏನು ಕಿಟಕಿ, ಏನು ವಿಶಾಲವಾದ ವಾತಾವರಣ, ಏನಿದು ರೂಮು. ಹಾಂ, ನನಗರ ಮನೆ ಭಾಳ ಇಷ್ಟ ಆತು ತಂಗಿ.
ಹೌದೇನ? ಆದ್ರೆ ಅವ್ರು ಮಾತಾಡ್ಬೇಕಾದ್ರೆ ಏನ ಸ್ವಲ್ಪ ಅವ್ರಿಗೆ ವಯಸ್ಸಾದರಂಗೆ ದನಿ ಇರ್ತತಲ್ಲ, ಹಂಗೈತೆ ಅವ್ರದ್ದು. ಅದಕ್ಕೆ ನನಗೆ ಯೋಚನೆ ಬರಾಕತೈತಿ.
ನಾ ನೋಡು ಸಾಕಷ್ಟು ದೊಡ್ಡವ ಅದೀನಿ, ಸಣ್ಣ ಹುಡುಗನ ದನಿ ಐತಿ. ಹಂಗೆ ಮತ್ತು ಒಬ್ರದೊಂಥರ ಒಬ್ರದೊಂಥರ ಇರ್ತೈತಿ. ಹಂಗೆ ಇರಂತಂದ್ರೆ ಹೆಂಗಾಕತಿ? ಯಾಕೆ ಪುಟ್ಟಕ್ಕ, ನಿಂಗೇನು ಡೌಟ್ ಬರತ್ತತನ? ಅಲ್ಲ, ಇಷ್ಟೊಂದು ಮನೆ ಆಸ್ತಿ ಅಂತಸ್ತು ಎಲ್ಲ ನೋಡಿನೂ ಹಿಂಗೆ ಅನುಮಾನ ಪಡಾಕತ್ತೀಯ?
ಇಲ್ಲ ಅಣ್ಣ, ಆಯ್ತು, ನಾನು ಅಡುಗೆ ಮನ್ಯಾಗ ಅಡುಗೆ ಮಾಡ್ತಾನೆ. ಹ್ಞೂ.
ನೀನು ಯಾಕೆ ಮಾಡ್ತೀಯ? ಆ ಕಾಳುಗಳು ಮಾಡ್ತಾರಂತ.
ಆಳುಗಳು ಮಾಡ್ತಿರ್ಬೇಕು, ಆಳು ಮಾಡಿದ್ದು ಹಾಳು ಅಂತಾರಲ್ಲ ಅಣ್ಣ, ಹಂಗೆ ನನಗಿಷ್ಟ ಆಗಂಗಿಲ್ಲ, ನಾನು ಅಡುಗೆ ಮಾಡ್ತೀನಿ. ಹ್ಞೂ.
ನಿನಗೆ ಅಡುಗೆ ಮಾಡಕ್ಕೆ ಬರುತ್ತಾ ಪುಟ್ಟಕ್ಕ?
ಹ್ಞೂ, ನಮ್ಮ ಶಾರದಾ ಅಕ್ಕ ಎಲ್ಲ ಹೇಳ್ಕೊಟ್ಟಾಳ, ನಾ ಮಾಡ್ತೀನಿ. ನಾನು ಏನು ಚಿಂತೆ ಮಾಡಬೇಡ ನೋಡುವಂತೆ. ಮಸ್ತಾಗೆ ಊಟ ಅಡುಗೆ ಮಾಡ್ತಾನೆ. ಮಾವಿನ ಹಣ್ಣು ಸೀಕರ್ಣಿ, ಮಾವಿನ ಹಣ್ಣಿನ ಸೀಕರ್ಣಿ ಮಾಡಿ ಹೋಳ್ಗೆ ಮಾಡಿಬಿಡ್ತಾನಂತೆ.
ಆಯ್ತಾಯ್ತು, ಹೋಗಿ ನೋಡೋಣ, ಮಾಡು.
ರೀ ರೀ.
Very good morning.
ಹ್ಞೂ, ಶುಭೋದಯ ರೀ. ಬರ್ರಿ, ಚಾ ಕುಡಿ ಅಂತ್ರ.
ಚಹಾ ಅದು ನಾನು ಕುಡಿಯಲ್ಲ, ನನಗೆ ಬೆಡ್ ಕಾಫಿ ಬೇಕು. ಬೆಡ್ ಕಾಫಿ ತೊಗೊಂಡು ಬಾ.
ಬೆಡ್ ಕಾಫಿ ಅಂದ್ರೆ ಏನು ರೀ? ಅದೇನು ಬೆಡ್ನ್ಯಾಗ ಮಾಡ್ತಾರನ ರೀ?
ಅಲ್ಲ, ಸೆಕೆಂಡ್ PU ಸಾಲಿ ಕಲ್ತಾನಂತಿ, ಇದೆಲ್ಲ ಗೊತ್ತಿರಲ್ಲನ? ಬೆಡ್ ಕಾಫಿ ಅಂದ್ರೆ ನಾನು ಮಲ್ಕೊಂಡಿದ್ದ ತಕ್ಷಣವೇ ಹಾಳು ಮೂತಿಲೇನೆ ಕಾಫಿ ಕುಡಿಯೋದು. ಅದಕ್ಕೆ ಬೆಡ್ ಮೇಲೆ ಕುಂತು ಕುಡಿತೀವಲ್ಲ, ಬೆಡ್ ಕಾಫಿ ಅಂತಾರೆ.
ಹಂಗನ ರೀ? ಸರಿ ಆಯ್ತು ರೀ, ನಾನು ಹೋಗಿ ತೊಗೊಂಬರ್ತೀನಿ ರೀ, ಕಾಫಿ ಮಾಡ್ಕೊಂಬರ್ತೇನೆ. ನಿಮಗೆ ಸಕ್ಕರೆ ಜಾಸ್ತಿ ಹಾಕ್ಲಿ ಕಮ್ಮಿ ಹಾಕ್ಲಿ?
ಸಕ್ಕರೆ ಹಾಕ್ಬೇಡ, ಶುಗರ್ಲೆಸ್ ಸಾಕು.
ಯಾಕೆ ಶುಗರ್ಲೆಸ್ ಹಾಕ್ಬೇಕು? ನಿಮ್ಗೇನು BPನ ಶುಗರಾ?
ಹಾಗಲ್ಲ, ಮೊದಲಿಂದ ನಮ್ಮ ಅಪ್ಪನ ಜೊತೆ ನನಗೆ ಶುಗರ್ಲೆಸ್ ಕುಡ್ದೆ ಅಭ್ಯಾಸ. ಅದಕ್ಕೆ ನಾನು ಶುಗರ್ ಅದು ಡೈರೆಕ್ಟಾಗಿ ತಿನ್ನಲ್ಲ.
ಹಾಗಾದ್ರೆ ರೀ ನಾವು ಅಡುಗೆಗದು ಶುಗರ್ ಹಾಕ್ಬಾರ್ದಾ?
ಲಿಮಿಟ್ ಇರಲಿ, ಎಲ್ಲದರಲ್ಲೂ ಲಿಮಿಟ್ ಇರಲಿ. ನಂಗೆ ಸ್ವೀಟ್ ಅಂದ್ರೇ ಅಲರ್ಜಿ, ಅದಕ್ಕೆ.
ಸರಿ ಆಯಿತು ರೀ, ನೀವು ಹಿಂಗೆ ಇರ್ತೀರ ಹಂಗೆ. ಹ್ಞೂ ಸರಿ, ನೀವು ಮಗ ತಗೊಂಬರ್ರಿ, ನಾನು ನಿಮ್ಗೆ ಚಾ ಮಾಡ್ತೇನೆ.
ಚಾ ಲವ ತಾಯಿ, ಕಾಫಿ ಕಾಫಿ.
ಹ್ಞೂ ರೀ, ಅದ ಕಾಪಿ.
ಹ್ಞೂ, ಹಳ್ಳಿಗೆ ಹೋಗೋದಾಳ, ಈಕಿನ ಸುಧಾರಿಸ್ಬೇಕಾದ್ರೆ ಸ್ವಲ್ಪ ಟೈಮ್ ಬೇಕು. ಹ್ಞೂ, ಹಾಂ, ಸ್ನಾನ ಮಾಡಿಬಿಡ್ತೀನಿ. ಈಕಿ ಏನು ಕಾಫಿನೂ ತರಲಿಲ್ಲ, ಏನೂ ಇಲ್ಲ. ಸ್ನಾನಾರ ಮಾಡ್ತೀನಪ್ಪ. ಹ್ಞೂ, ಸ್ನಾನ ಆಯಿತು.
ಯವ್ವ ಮಗಳ, ಏನು ಮಾಡಕತ್ತಿ? ಏನಿಲ್ಲ ಬೇ, ಇವೆರಡು ಬಾಂಡೆ ತೊಳೆತೀನಿ. ಯವ್ವ, ನನಗರ ಇಲ್ಲಿ ಹೊಟ್ಟೆ ಇರಕ್ ಮನ್ಸಾಗತ್ತೇವ. ಯಾಕೋ ಮಗಳ ಹಂಗನಕತ್ತಿ? ಯಾಕೆ ಏನಾತು?
ನಂಗೆ ಇಲ್ಲಿದ್ರು ಬರೀ ಅಕ್ಕಂದ ಯೋಚನೆ ಆಗೈತ್ವಿ, ಬರೀ ಅಕ್ಕನ ಬೇಕನ್ಸಕತೈತಿ. ಏನೋ ನಂಗೆ ಇಲ್ಲಿ ಇರಕ್ಕೆ ಆಗ್ವತ್ತು ನೋಡ್ಬೆ. ಇಲ್ಲಿ ಬಾಂಡೆ ತೊಳಿಬೇಕಂತ ಚಂದಂಗೆ ಮೊಸರು ಹೋಗಂಗಿಲ್ಲ, ಪಿಸರು ಹೋಗಂಗಿಲ್ಲ, ಎಲ್ಲ ಮೊಸರು ಅಲ್ಲೇ ತೆಗೆದು ಅಲ್ಲೇ ತಿಕ್ಕಿ ವಾಕ್ರಿಗೆ ಬರ್ತೈತೆ ಯವ್ವ. ನನಗರ ನನಗೆ ಮುಂಬಗೆ ಹೋಗಿತ್ಲಾಗ ಹರಡ್ಕೊಂಡು ಬಾಂಡೆ ಎಲ್ಲ ಮೊಸರು ತೆಗೆದು ಒಂದು ಕಡೆ ಇಟ್ಟು ಒಂದು ಬದಿಗೆ ತಿಕ್ಕಿ ತೊಳೆದು ಮಾಡಿ ಬುಟ್ಟಿಯಾಗಿ ಇಟ್ಕೊಂಡು ಜಳ ಜಳ ಅಂತತ್ವ. ಇತ್ತು ಮನೆಯೆಲ್ಲ ಕಸ ಹೊಡ್ಕೊಂಡು ಇದ್ದೆ ಇದ್ರಾಗ ಸಿಂಕ್ ಅಂತೇವ, ಸಿಂಕ್ ಎಂಥ ಸಿಂಕು, ಇದ್ರಾಗ ಬೆಳಗ್ಬೇಕಂತ ಇದ್ರಾಗ ತೊಳಿಬೇಕಂತ ಹೊರಗೆ ಎಲ್ಲೂ ಹೋಗದಂಗೆ. ಅದ ಬಚ್ಚರ್ಕ್ ಹೋಗೀನಿ ಸಂಡಾಸ್ ಮಾಡಕ್ಕೆ, ಅದ ನೋಡ್ರೆ ನನಗಿತ್ತು ಹೇಳಕ್ ಬರೋತ ಅತ್ತು ಹೇಳಕ್ ಬರೋತ. ನೀವು ಹೆಂಗೆ ಹೋಗಿರಿ? ಯವ್ವ ನಾವು ಹೇಳಕ್ಕ ಹೋಗಿಲ್ಲ ಯವ್ವ, ಜೋರಾಗೈತೆ ವತಾವತಿ. ಏನು ಮಾಡ್ಬೇಕು? ರಾತ್ರಿ ರಾತ್ರಿ ಹೋಗಿ ಎಲ್ಲಾರ ಕುಂತು ಬಂದ್ಬಿಡುದು ಚಲೋ ಅದ.
ಏನು ಮಾತಾಡತ್ತೀರಾ?
ಏನಿಲ್ರಿ, ಅದು ನಂಗೆ ಈ ಸಿಂಕ್ನ್ಯಾಗ ಪಂಕ್ನ್ಯಾಗ ಬಾಂಡೆ ತಿಕ್ಕಕ್ಕಾಗತ್ತು, ಅದಕ್ಕೆ ಭಾಳ ಬೇಸರ ಆಗತ್ತಿತ್ತು ನೋಡ್ರಿ. ಇದು ಬುರುಗಿರಿಗೆಲ್ಲ ಮ್ಯಾಲ ನಿಂತು ಬಿಟ್ಟೈತಿ ನೀರು, ನಂಗೆ ದಬ ದಬ ಬೀಳಾಕತ್ತಾವ. ನೀರು ಹೆಂಗೆ ಬಂದ್ ಮಾಡೋದಂತ ಗೊತ್ತಿಲ್ಲ, ತುಂಬಿ ನೋಡ್ರಿ ಹೊಂಟೈತಿ ನೀರು.
ಅಯ್ಯೋ ಶಿವನ ಶಂಭುಲಿಂಗ, ಅಲ್ಲಿ ನೀರು ನೋಡು, ಹಿಂಗ್ದ ಹಿಂಗೆ ಬಟನ್ ಒತ್ತಿರ ಹೋಗ್ತೈತೆ ಯವ್ವ ಅದು. ಅದೆಷ್ಟು ನೀರು ಕೆಡ್ವಾತಿ ನೋಡಿ, ಇಲ್ಲಿ ತುಂಬಿ ಇಲ್ಲಿ ತನಕ ಬಂದೈತಿ ಅದು. ಅಷ್ಟಕ್ಕೂ ನಿನಗೆ ಯಾರು ಈ ಬಾಂಡೆ ಎಲ್ಲ ತಿಕ್ಕಂದ್ರು? ಈ ಕಸ ಹೊಡಿ ಒರೆಸು ಮಾಡು ಅಂತ ನಿನಗೆ ಯಾರಂದ್ರು? ಕೆಲಸದವ್ರು ಬರ್ತಾರೆ ಈಗ 9 ಗಂಟೆಗೆ ಅಂದ್ರೆ ಎಲ್ಲ ಪಟ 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 ಬರ್ತಾರೆ ನೋಡು. ಅವ್ರ ಅವ್ರ ಕೆಲಸ ಅವರೆಲ್ಲ ಹೆಂಗೆ ಮಾಡ್ಕೋತಾರಂತ ನೀ ಬರೀ ಕುಂತು ನೋಡ್ಬೇಕಷ್ಟ. ನಿನಗೆ ಯಾರು ಈ ರೀತಿ ಎಲ್ಲ ಕೆಲಸ ಮಾಡಂದ್ರು? ನೋಡು, ಮನೆಯೆಲ್ಲ ರೊಚ್ಚಿಗೆ ಇಡಿಸ್ಬಿಟ್ಟು ಅವರೆಲ್ಲ ಇದನ್ನು ಬಂದು ನೀಟ್ ಮಾಡಿಕೊಡ್ದೆ ರಗಡಾಗಿ ಹೋಗ್ತೈತಿ. ನಡಿ, ನಾನು ನಿನ್ಗೆ ಬರೀ ಚಹಾ ಅಷ್ಟೇ ಅಂತ ಹೇಳಿದ್ದೆ, ನೀನು ನೋಡಿದ್ರೆ ಇದನ್ನೆಲ್ಲ ಮಾಡ್ಕೊಂಡು ಕೂತಿಯಲ್ಲ, ಏನಂತೀನಿ ನಾನು. ಅಷ್ಟಕ್ಕೂ ಎಲ್ಲೋ ಹೊರಗೆ ಹೋಗ್ಬೇಕು ರಾತ್ರಿ ಅನ್ನತ್ತೀರಿ, ಏನದು?
ಏನಿಲ್ಲ ರೀ, ಅದು ನಾವು ಪೈಖಾನಿಗೆ ಹೋಗ್ಬೇಕಾ, ನನಗೂ ಆಗೈತಿ, ನಮ್ಮ ಅವ್ಗೂ ಬಂದೈತಿ, ಮತ್ತು ನಮ್ಮ ಅಪ್ಪಗೂ ಬಂದೈತಿ ಅಂತ. ನಮಗೆ ಇಲ್ಲಿ ಕುಂಡ್ರಕ್ಕ ಬರುವತ್ತ ಹೆಂಗೆ ಕುಂಡ್ರದಂತನೂ ಗೊತ್ತಿಲ್ಲ, ಕುಂತ್ರ ಹೆಂಗೆ ಮಾಡೋದಂತನೂ ಗೊತ್ತಿಲ್ಲ, ಏನು ಮಾಡೋದು ಹೆಂಗೆ ತೊಳ್ಕೊಬೇಕಂತನೂ ಗೊತ್ತಿಲ್ಲ, ಏನು ಮಾಡೋದು ನಮ್ಗೆ ತಿಳಿವಾತ್ರಿ. ನೀವು ಎಂಥ ಪೈಖಾನೆ ಮಾಡಿಸ್ಬಿಟ್ಟಿದ್ದೀರಿ?
ಅಯ್ಯೋ ನನ್ನ ಕರ್ಮವೇ, ಹಳ್ಳಿಗೆ ಹೋಗೋಳು ಮದುವೆ ಆಗ್ಬಾರ್ದು ಅನ್ನೋದು ಅದಕ್ಕೆ. ಏನಿಲ್ಲವ, ಏನು ಅದ್ರಲ್ಲಿ ಆಗೋದ ಇಲ್ಲ ನೋಡು ಮಾನಸಿ. ಅದ್ರೊಳಗೆ ಹೋಗಿ ಹಿಂಗೆ ಸೀಟ್ ಇರುತ್ತೆ ಸುತ್ತ ಕಡೆ, ಅಲ್ಲಿ ಹೋಗಿ ಕುತ್ಕೊಂಡ್ಬಿಡೋದು. ಪಕ್ಕದಲ್ಲೇ ನಾವು ನೀರ್ದು ಒಂದು ವಾಲ್ ಇಟ್ಟಿರ್ತೀವಿ, ಅದರಲ್ಲಿ ನೀನು ಕ್ಲೀನ್ ಮಾಡ್ಕೋಬೇಕು ಅಷ್ಟೇ. ಇದರಲ್ಲಿ ಏನೂ ಬೇರೆ ಇಲ್ಲ. ನನಗೆ ನಿನಗೆ ಹೇಳಿ ನನಗೆ ಟೀ ಕುಡಿಯೋ ಮೂಡೇ ಹೋಯ್ತು. ಛೇ, ಸ್ನಾನ ಮಾಡ್ಕೊಂಬಂದೆ ಫ್ರೆಶಪ್ ಆಗಿ, ನೀನು ನೋಡಿದ್ರೆ ಹಿಂಗೆ ತಲೆ ತಿಂತಾಯಿದ್ದೀಯ. ಏನೋ ನಿಮ್ಮಮ್ಮ ಇದ್ದಾರೆ, ಹೆಂಗೆ ಮಾತಾಡಬೇಕು ಅನ್ನೋದು ಗೊತ್ತಿಲ್ಲ. ನಿಂಗೆ ಗೊತ್ತಿಲ್ಲ ಅಂದರೆ ನಿಮ್ಮ ಅಣ್ಣನ ಕೇಳಿ ತಿಳ್ಕೊ, ನಿಮ್ಮಪ್ಪಂಗೆ ತಿಳಿಸ್ತಾರೆ, ನಿಮ್ಮಪ್ಪ ನಿಮ್ಮಮ್ಮಂಗೆ ತಿಳಿಸ್ತಾರೆ, ನೀನು ನಿಮ್ಮಮ್ಮ ನಿಂಗೆ ತಿಳಿಸ್ತಾರೆ.
ಅಯ್ಯೋ ರೀ, ಅವರೆಲ್ಲ ತಿಳಿಸುತ್ತಾನ ನಮ್ಗೆ ಒತ್ತರ ಬಂದ್ಬಿಟ್ಟೈತಿ. ನಡೀರಿ, ನೀವೇ ನಂಗೆ ತಿಳಿಸಿ ನಡೀರಿ, ನಾ ಬರ್ತೀನಿ.
ಆ ನಾನಾ? ಸರಿ ಬಾ. ನೋಡು ಬಾ ಇಲ್ಲಿ.
ಏನು?
ಈಗ ಇದು ಐತಲ್ಲ, ಇದರ ಉಂಡಂದು ಇದ್ರ ಮೇಲೆ ಕೂತ್ಕೋ.
ಚೀಚಿ ಆಗಲ್ಲಪ್ಪ, ಇದು ನೋಡ್ರಿ ವಾಂತಿ ಬರತೈತಿ.
ಹಂಗೇನು ಬಗ್ಗೆ ಇನಿಕ್ ನೋಡತಿ? ಯಾರು ಟಾಯ್ಲೆಟ್ದಾಗ ಇನಿಕ್ ನೋಡ್ತಾರನ? ಹಾಂ,
ಮತ್ತೆ ಏನು ಮಾಡೋದು, ಹೆಂಗ್ ಕುಂಡ್ರದಿದ್ರಾಗ?
ಹ್ಞೂ, ಸ್ನಾನ ಮಾಡಿದ್ದೀನಿ, ತೋರಿಸ್ಬಾರ್ದಂದ್ರೆ ತೋರಿಸಂತೀಯ. ಸರಿ ನೋಡು, ಈ ಟೈಪ ಆರಾಮ್ ನಾವು ಕುರ್ಚಿ ಮೇಲೆ ಕುಂಡಿರ್ತೀವಲ್ಲ ಹಂಗೆ ಕುಂತು ಟಾಯ್ಲೆಟ್ ಮಾಡೋದು. ಮಾಡಾದ್ಮೇಲೆ ಇಲ್ಲಿ ಪಕ್ಕದಲ್ಲಿ ನೋಡಿ ಇದು ಐತಲ್ಲ ನೀರಿಂದು, ಅದನ್ನ ಅಲ್ಲೇ ತೊಗೊಂಡು ಇದನ್ನ ಇಲ್ಲಿ ಫಸ್ಟ್ ಇಲ್ಲಿ ಬಟನ್ ಒತ್ತಿಬಿಟ್ರೆ ಇದೆಲ್ಲ ನಮ್ದು ಕ್ಲೀನ್ ಆಗುತ್ತೆ. ಕ್ಲೀನ್ ಆದ ತಕ್ಷಣ ಇದನ್ನು ತೊಗೊಂಡು ನಾವು ತೊಳ್ಕೊಬೇಕು ನೀಟಾಗಿ. ಆಯಿತಾ? ಟಾಯ್ಲೆಟ್ದು ಮುಗೀತು. ಇನ್ನು ಬಾ, ಜಳಕ ತೋರಿಸ್ತೇನೆ.
ರೀ, ನಾವಿಲ್ಲೇನು ಕುಂಡ್ರಂಗಿಲ್ಲಪ್ಪ, ಹಿಂಗೆ ಕುಂತಂಗೆ ಮಾಡೋ ಅಭ್ಯಾಸ ಗೊತ್ತಿಲ್ಲ. ನಾವು ಹೊರಗೆ ಹೋಗ್ತೀವಿ, ಎಲ್ಲಾರ ಹೊರಗೆ ಹೋಗಂಗೆ ಹೇಳ್ರಿ. ಹ್ಞೂ.
ಇಲ್ಲೆಲ್ಲೂ ಹೊರಗೆ ಹೋಗ್ದಂಗಮ್ಮ, ಇಲ್ಲಿ ಹೊರಗೆಲ್ಲ ಹೋಗಂಗಿಲ್ಲ. ಅಪಾರ್ಟ್ಮೆಂಟ್ ಇದು, ಸಾಕಷ್ಟು ಮನೆಗಳು ಎಲ್ಲ ಇರ್ತವೆ. ಇಲ್ಲಿ ಎಲ್ಲೂ ಕುಂದ್ರಕ್ಕೆ ಜಾಗ ಇರಲ್ಲ. ಇದು ಮನ್ಯಾಗ ಟಾಯ್ಲೆಟ್ ಕುಂದ್ರಬೇಕು. 2 ದಿನ ನಿಮ್ಗಾಗ ಅಡ್ಜಸ್ಟ್ ಆಕತಿ. ನಾ ಹೇಳ್ಕೊಡ್ತೀನಿ, ಹಂಗೆ ಹೇಳ್ಕೊಟ್ಟಂಗೆ ನಿಮ್ಮ ಅಮ್ಮಂಗೆ ಇದನ್ನು ಮಾಡು. ಇಲ್ಲಿ ನೋಡು, ಈ ಶವರು ಈ ಕಡೆ ತಿರುವಿರ ಇಲ್ಲಿ ಮ್ಯಾಲ ತಲೆ ಮೇಲೆ ನೀರು ಬರ್ತಾವೆ, ಈ ಕಡೆ ತಿರುವಿರ ಇಲ್ಲಿ ನಲ್ಲಿ ಒಳಗೆ ನೀರು ಬರ್ತಾವೆ. ಆವಾಗ ನೀವು ಹಿಂಗೆ ಜಳಕ ಮಾಡ್ಬೋದು ಏನು.
ಆ ಕಡೆ ಈ ಕಡೆ ಯಾಕೆ ಇಟ್ಟೇರಿ? ಒಂದ್ ಕಡೆ ಈ ಕಡೆ ಇಟ್ಟಿದ್ರೆ ಎಲ್ಲೇ ಬರ್ತಿತ್ತು, ಬಕೆಟ್ ತುಂಬ್ಕೊಂಡು ಸುರಿತಿದ್ದು. ನೀವೇನು ಆ ಕಡೆ ಒಂದು ಈ ಕಡೆ ಒಂದು ಇಟ್ಟೇರಿ?
ಅಯ್ಯೋ ಮಹಾತಾಯಿ, ನಮಗೆ ತಲೆ ತೊಳ್ಕೊಬೇಕಂದ್ರೆ ಮ್ಯಾಲಿಂದ ಬರ್ತಾವ, ಜಳಕ ಮಾಡ್ಬೇಕಂದ್ರೆ ಇಲ್ಲಿ ಕೆಳಗಿಂದ ಬರ್ತಾವೆ, ಗೊತ್ತಾತನ?
ಹ್ಞೂ.
ಹುಷಪ್ಪ, ಸಾಕಾತು. ನಾನು ಇನ್ನೊಮ್ಮೆ ಜಳಕ ಮಾಡಿ ಫ್ರೆಶಪ್ ಆಗಿ ಬರ್ತೀನಿ ನಡಿ.
ಹ್ಞೂ.
ಅಯ್ಯೋ ದೇವ್ರಿ, ಈ ಹಳ್ಳಿ ಗುಗ್ಗನ ಎಲ್ಲಿಂದ ನಾನು ಮದುವೆ ಆದ್ನಪ್ಪ. ಹಾಂ, ಬಡ ಬಡ ಮಾಡಿ ಕೆಲ್ಸಕ್ಕೆ ಹೋಗ್ಬೇಕು ನಾನು ಆಫೀಸ್ಗೆ. ಎಲ್ಲಿ ನಿಮ್ಮ ಅಪ್ಪಾಜಿ ಕಾಣತಿಲ್ಲ?
ಅವ್ರಿಗೆ ಹಿಂಗೆ ಕುಂತು ಅಭ್ಯಾಸ ಇಲ್ಲ ಅಂತ, ಅದಕ್ಕೆ ಅವರು ಅಲ್ಲೇ ಅಡ್ಗೆ ಮನ್ಯಾಗ ಕುಂತ್ರು ಉಣ್ಣಾಕ. ಇಲ್ಲೆಲ್ಲ ಕುಂದ್ರಲ್ಲ ಅಂದ್ರೆ ಅದಕ್ಕೆ ನಾನಷ್ಟು ಅವ್ರಿಗೆಲ್ಲ ಹೆಚ್ಚಿಕೊಟ್ಟು ಬನ್ನಿ. ಏ ಹೇಳ್ರಿ, ಉಪ್ಪಿಟ್ಟು ಹಾಕ್ಲ ಎಲ್ಲರಿಗೂ?
ಹೌದಾ, ಎಲ್ಲ ನೀ ಮಾಡಿದ್ಯಾ? ಯಾಕೆ ಇವತ್ತು ಆಳುಗಳು ಬಂದಿಲ್ಲನು?
ಬಂದಾರಿ ಅವರ. ನಾನು ನೀರೆಲ್ಲ ಇದನ್ನ ಮಾಡಿದ್ನಲ್ಲ, ಅವರೆಲ್ಲ ಬಾಂಡೆ ತಿಕ್ಕಿ ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಕತ್ತಾರ. ನೀರು ತುಂಬ ನಿಂತೈತಲ್ಲ, ಅದಕ್ಕೆ ಇವತ್ತು ಅರ್ಜೆಂಟಕ್ಕೆ ಇಷ್ಟ ಆಕತ್ರಿ ಅಂತ ಉಪ್ಪಿಟ್ಟು ಮಾಡಿದಾರೆ. ಅವರೇ ತೊಗೊಂಬರ್ತೀನಿ ಅಂದ್ರೆ ನಾ ಕೇಳಿ ಬರ್ತೀನಿ ನೀರು ಅಂತ ಬಂದಿದ್ದೀನಿ.
ಹ್ಞೂ ಆಯಿತು, ನೀನೇನು ಮಾಡಬೇಡ, ಆಳುಗಳನ್ನೆಲ್ಲ ಕರೆಸಿಲ್ಲಿ, ನಾನು ಮಾತಾಡ್ತೀನಿ.
ಹ್ಞೂ.
ಅಲ್ಲ ದೇವು, ಇವ್ರಿಗೆ ಏನೂ ಗೊತ್ತಿಲ್ವಾ? ಅದೇಂಗೆ ಸೆಕೆಂಡ್ PU ಮಾಡಿದ್ರು? ಒಂದು ಕಮೋಡೊಳಗೆ ಟಾಯ್ಲೆಟ್ ಮಾಡೋದು ಗೊತ್ತಿಲ್ಲ, ಒಂದು ಸ್ನಾನ ಮಾಡೋದು ಗೊತ್ತಿಲ್ಲ ಶವರಲ್ಲಿ, ಹಾಂ ಮನೆ ಹೇಗೆ ಇಟ್ಕೋಬೇಕು ಅಂತ ಗೊತ್ತಿಲ್ಲ, ಒಂದು ಸಿಂಕ್ ಆಫ್ ಮಾಡಬೇಕು ಹೇಗೆ ಅಂತ ನಲ್ಲಿ ಗೊತ್ತಿಲ್ಲ. ಏನಿದು ಪ್ರಾಬ್ಲಮ್ಮು? ಎಲ್ಲ ನನ್ನನ್ನೇ ಕೇಳಿದ್ರೆ ಬೆಳಗ್ಗೆಯಿಂದ ಕೇಳಿ ಕೇಳಿ ನನ್ನ ತಲೆ ಚಿಟ್ಟು ಹಿಡಿದೋಗಿದೆ ಗೊತ್ತಾ? ಇಲ್ಲ ಕೆಲಸದವ್ರು ಬರೋ ತನಕನೂ ಟೈಮ್ ಇಲ್ಲ ಇವ್ರಿಗೆ ಪುರ್ಸೊತ್ತಿ. ಈಗ ನೋಡಿದ್ರೆ ಹೀಗೆ ಈ ರೀತಿ ಮಾಡಿದ್ರೆ ಸರಿ ಹೋಗಲ್ಲ Devu.
Sir, I am come.
What this Naina is not is coming house time no?
Yeah sir, I will coming. Is my daughter is fever, is not come later. Sorry sir.
Okay, this one last chance, another and dismiss your job, okay?
Okay sir, thank you.
ಹೋಗು, ಬೇಗ ಹೋಗಿ ಟಿಫನ್ನು ತೊಗೊಂಡು ಬಂದು ಕೊಡು ಎಲ್ಲರಿಗೂ. ಎಲ್ಲರಿಗೂ ಹೊಟ್ಟೆ ಹಸ್ತಿದೆ. ಮತ್ತು ಇಲ್ಲಿ ಹೇಗಿರಬೇಕು ಅನ್ನೋದನ್ನು ಶಿಸ್ತನ್ನ ಅವ್ರಿಗೆ, ಮೇಡಮ್ ಅವ್ರಿಗೆ ನೀನೇ ತಿಳಿಸ್ಬೇಕು.
Yes sir.